ಎಲ್ಲಾರು ಕೊಡ್ಡ ಎತ್ತಕ್ ಹೋಗು ನೋಡ್ರಿ. ಹೋಳಿನ ಬತ್ತು ಇವತ್ತು ಸಂಜಿಕೆ ಐತಪ್ಪ ಸುಡುದು.
ಇವ್ರ ಹೊಲಕ್ ಹೋಗುನ, ಸದ್ದಮ್ಮನಾರ್ ಹೊಲಕ್ಕ.
ಸದ್ದಾಮನಾರ್ ಹೊಲಕ್ಕ?
ಹಾ.
ಏ, ಬೆರಿಕದಾರು ಅವ್ರ ಹುಡುಗರು.
ಆದನನ್ ಹೊಲಕ್ಕ?
ಏ, ಆದೋಲ ಕಡ್ದ ಬಿಡ್ತಾನ ನಮ್ಮನ.
ಗಂಗಾಕರ್ ಹೊಲಕ್ಕ?
ಏ, ಗಂಗೋಕರ್ ಹೊಲಕ್ ಏನ್ ಕಟ್ಟಿಗೆ ಕೊಡ್ತಾರಪ್ಪ? ಗಂಗೋಕರ್ ತಮಗೆ ಕಟ್ಟಿಗಿಲ್ಲ ಅಂತಾರ ಅವ್ರು. ಯಾವ ಸುಮ್ಳ್ಯಾ? ಸುಮ್ಳ್ಯಾರ ಹೊಲಕ್ ಹೋಗೋಣ ನೋಡು. ಹೊಡೆದಾನವ ಸುಮ್ಳ್ಯಾ. ಬೆರಿಕದಾನ, ಹೆಂಗದಾನವ? ಬೆರಿಕಿಲ್ಲ. ಹೋಗುಣ್ರಿ ಹಂಗಾರ. ಹೋಳಿ ಉಣ್ಣಿ ಅತ್ತಿ ಮನ್ಯಾಗ.
ಜವಾರಿ.
ಏ, ಕಟ್ಟಿಗೆ ಹತ್ತಾಕ ಹೋಗುಣ್ ಬರ್ರಿ ಹೊಸರು.
ಬರ್ರಿ ಬರ್ರಿ.
ನಾವ್ ಕಟ್ಗಿ ಕೊಡ್ಲಿಕ್ಕ ಹೊಯ್ಕೋಬೇಕು ನೋಡು. ಏಳು! ಏಳು! ಏಳ, ಬಾರೋ ಅಣ್ಣ.
ಏ, ಯಾರು ಹೋಡಿವು?
ಏ ಅಣ್ಣ, ಇಲ್ಲಿ ದಗದೈತ್ ಬಾರೋ ಅಣ್ಣ.
ಯಾಕ?
ಏ ಅಣ್ಣ, ಹೋಳಿ ನೀವು ಕೊಡ್ಡ ಕೊಡ್ಬಾರೋ ಅಣ್ಣ.
ಏ, ಬರ್ತೀನಿ, ಹತ್ತತ್ ಬರ್ರಿ, ಆ ಮುಂದಿನ ಮನಿಗ್ ಹೋಗಿ ಬರ್ರಿ, ಬರ್ತೀನಿ ಹೊಳ್ಳೆ.
ಯಾರು ಮುಂದಿನ ಮನೆಯವ್ರು ಕೊಟ್ಟಾರ ಅಣ್ಣ.
ಏ, ಬರ್ತೀನಿ ಹೋ, ಬಂದೆ ನಿಂದ್ರಿ.
ಏ, ಬಾರೋ ಮಗ, ನಿಂದ ಇದೇ ಆಯ್ತಲ್ಲ. ಮುಂದಿನ ಮನೆ, ಹಿಂದಿನ ಮನೆ ಒಂದ್ ಕೊಡ್ಡ ಕೊಡಕ್ ಮಾರಿ ಸರ್ಗ ಆಗ್ತಿಲ್ಲ.
ಬಂದೆ. ಏ, ಆಯ್ತ್, ಜಳಕ ಮಾಡೋಣ.
ಏ, ಬ್ಯಾಡ ಏ. ಏ ಅಣ್ಣ, ಕಟ್ಗಿ ಕೊಡು ಅಣ್ಣ. ಈ ಅಣ್ಣ ಕರಿ ಕೊಡಲ್ಲ, ಇಲ್ಲಿ ಬರ್ರಿ, ಕುಂದ್ರ ಬರ್ರಿ ನೀವು. ಬಾರಸ್ರಿ ಹೊಯ್ಕೊಂಡ.
ಏನ್ ಹಚ್ಚಿರು ಮುಂಜಾನೆ ಅದ್ ಕಿರಿಕಿರಿ?
ಅಣ್ಣ, ಮತ್ ಕಟ್ಗಿ ಕೊಡು ಮಾರ್ರೆ, ಹೇಳಾಕತ್ತೇವ್ ಇಲ್ಲಿ.
ನಡ್ರಿ ಮರೆ, ಕೊಡ್ತೀನಿ ಬರ್ರಿ ಅಲ್ಲಿ.
ಹಾ.
ಬಾರಸ್ ಬ್ಯಾಡ್ರಿ, ದನದು ಅದಾವ ನಮ್ಮ, ಹರ್ಕೋತಾವು. ಏ ಬರ್ರಿ, ಆಗ ತಗೋರಿ, ಒಂದ್ ಎರಡ್ ತೊಗರಿ ಕಟ್ಟಿಗೆ ತಗೊಂಡ್ ಹೋಗ್ಬಿಡ್ರಿ. ಬರ್ರಿ, ಇಲ್ಲಿ ನಾನೇ ಕೊಡ್ತೀನಿ ಬರ್ರಿ.
ನಿನ್ನೆ ಮಾಡ್ದವನ, ನಿನ್ನೆ ಹೋಗಿ ಸುಟ್ಟು ಬಿಡ್ತೇವಿ.
ಏನ್ ಮಾತಾಡ್ತೀವ?
ಏ, ಓಯ್, ದೊಡ್ಡ ಕೊಟ್ಟ ಹೋಯ್ತಾನ.
ಏನ್ ಅಣ್ಣ ಇದು, ಇದ್ರ ಸಮ ಇಲ್ಲ.
ಏ, ಬರ್ರಿ.
ಏ, ಅದು ಬ್ಯಾಡೋ ಮಾರ್ರೆ, ಏ.
ಏ, ಬರ್ರಿ, ಬರ್ರಿ.
ಏ, ಈ ತೊಗರಿ ಕಟ್ಟಿಗೆ ತಗೊಂಡ್ ಹೋಗ್ಬರ್ರಿ.
ಸರಿ.
ಏ ಬ್ಯಾಡೋ, ನಮ್ಮ ಊರ್ಯಾಗ ಕಟ್ಟಿಗಿಲ್ಲ.
ಏ, ಏನ್ ಊರ್ಯಾಗ ಕಟ್ಟಿಗಿಲ್ಲ? ಹೋಳಿ ವರ್ಷದಾಗ ಒಂದೇ ಬರ್ತೈತಿ, ಗಣಮಕ್ಕಳದೈತಿ ಅದು, ಹೊಯ್ಕೊಳ್ದು.
ಏ, ಮುಂದಿನ ಸಾರಿ ಒಯ್ಯಾತಿರಿ ಹಳದನ.
ಏ, ಹೊಯ್ಕೊಳ್ದು ಹೋಳಿನ ಒಂದೇ ಬರ್ತೈತಿ, ಹೊಯ್ಕೊಂಡ್ ಕೊಡ ಎತ್ಕೊಂಡ್ ಹೋಗ್ಬಿಡ್ತೇವಿ.
ಬ್ಯಾಡ್ರೋ, ಮುಂದಿನ ಸಾರಿ ಒಯ್ಯಾತಿರಿ.
ಏ, ಮುಂದಿನ ಸಾರಿ ಏನ್ ಮಾಡ ತಗೊಂಡ್?
ಏ, ಆದ್ರೆ ಇದ್ರಾಗ ಎರಡ್ ಒಯ್ದ್ ಬಿಡ್ರಿ, ಒಂದೇ ಬ್ಯಾಡ, ಎರಡ್ ಒಯ್ದ್.
ಏ ಬ್ಯಾಡ, ಇವು ಐತೆ ನೋಡು.
ಮುಂದಿನ ಕೊಡಕತ್ತಾಳ, ಬ್ಯಾಡ. ಒಯ್ದ್ರು ಮರೆ, ಮತ್ತೆ.
ಆ, ಅವ್ಯಾಡ್ ಮುಂದಿನ ಕೊಡ ಆತಿಲ್ಲ.
ವೈರ್ ವೈರ್.
ಹಾ, ಇವ್ ಯಾರು ಹೋಯ್ತ ನೋಡು. ಯಾತ್ರಿ.
ಬರ್ರಿ, ಮಲ್ಲು ಅಣ್ಣಾರ್ ಮನಿಗೆ ಹೋಗುನೇನ? ಬರ್ತೀರಿಲ್ಪ? ಹಿಡ್ರಿ ಹಿಡ್ರಿ ತೋರಿ. ಅದಕ್ಕ ಹೋಳಿಗೆ ತಿನ್ನೋಣ್ರಿ. ನಾಳೆ ಮುಂಜಾನೆ ಎದ್ದು ಬಣ್ಣ ಆಡೋಣ್ರಿ ಸುತ್ತ ಹಿಡ್ರಿ.
ಇಲ್ಲ ಬಣ್ಣ ಆಯ್ತಲ್ಲ ಕರಿದು.
ನೋಡಿಲಿ, ಮಕ್ಕಕ್ಕ ಮುಸುಡಿಗೆ ಎಲ್ಲ ಹಚ್ಕೊಂಡ್ ಕೂತೇವಿ. ಏನ್?